ಕೇಂದ್ರದ ವಿರುದ್ಧ ಪ್ರತಿಭಟನೆ. ರಾಜ್ಯಕ್ಕೆ ಬರ ಪರಿಹಾರ ಹಣ ನೀಡುವಲ್ಲಿ ಕೇಂದ್ರ ಸರ್ಕಾರ ತಾರತಮ್ಯ ಧೋರಣೆ ಅನುಸಿದೆ ಎಂದು ಆರೋಪಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲ ಸೇರಿ ಸಚಿವರು, ಶಾಸಕರಿದ್ದಾರೆ.
Ministers go, no relief to Karnataka's farmers. Chief Minister goes to meet Prime Minister twice, no relief to Karnataka farmers. Chief Minister goes and meets Home Minister Amit Shah, no relief to Karnataka farmers. We file a, we file a memorandum in September twenty twenty-three, no relief to Karnataka farmers. The entire cabinet sits in dharna before Parliament, led by Chief Minister and P C C President. No relief to Karnataka farmers. Finally, Karnataka government has to take the unprecedented step of filing a case in the Supreme Court. Last week they said, after Supreme Court reprimanded them, said federal structure has to be respected. They said, okay, we will decide. And now what have they decided? Only three thousand four hundred fifty-four crore. Out of eighteen thousand one hundred seventy-two crore, we only get nineteen percent. Karnataka gives hundred rupees as taxes. Karnataka gets back thirteen rupees. Karnataka demands hundred rupees for its farm that Modi ji is giving. We are not asking for, we are not asking, begging fund. It has to be given full. eighteen thousand one hundred seventy-two crore have to be given. Only then the drought hit, uh, Karnataka's farmers will get relief. I would now request, uh, our P C C President and Chief Minister to say a few words.
ಈಗ
ಅಣ್ಣ ಮೊಬೈಲ್ ಅಣ್ಣ
ಕರ್ನಾಟಕ ರಾಜ್ಯದಲ್ಲಿ
ಏ, ಹಿಂದೆ ತೆಗಿಯಪ್ಪ ಮೊಬೈಲ್, ಹಿಂದೆ ತೆಗಿ.
ನಮ್ಮ ಕಷ್ಟಕ್ಕೆ ನವೆಂಬರ್ಗೆ ಡಿಸೆಂಬರ್ ಅಲ್ಲಿ ನಾವು ಅರ್ಜಿ ಕೊಟ್ಟು, ಸೆಪ್ಟೆಂಬರ್ ಅಲ್ಲಿ ಅರ್ಜಿ ಕೊಟ್ಟು, ಸೆಪ್ಟೆಂಬರ್ ಇಂದ ಇಲ್ಲಿವರೆಗೂ ಇನ್ನ ಐವತ್ತು ಸಾವಿರ ಕೋಟಿ ಡ್ಯಾಮೇಜ್ ಆಗಿದೆ. ಯಾರಿಗೂ ಉದ್ಯೋಗ ಸಿಕ್ಕಿಲ್ಲ. ಆದ್ಮೇಲೂ ಕೂಡ ನಮಗೆ ನರೇಗಾ ವಿಚಾರದಲ್ಲಿ ಬಡವ್ರಿಗೆ ಕೂಲಿ ಮಾಡೋಕ್ಕೆ ಅವರು ನಮಗೆ ದುಡ್ಡು ಕೊಟ್ಟಿಲ್ಲ. ಕೋರ್ಟ್ಗೆ ಹೋಗು ಹೋಗ್ಬೇಕಾದಂಥ ಪರಿಸ್ಥಿತಿ ಬಂತು. ಫೆಡ್ರಲ್ ಸ್ಟ್ರಕ್ಚರ್ಗೆ ಅವರು ಗೌರವನೇ ಕೊಡಲಿಲ್ಲ. ನಾವೇನು ಭಿಕ್ಷಾ ಕೇಳ್ತಾ ಇದೀವಾ? ಇಲ್ಲ ಅಂದ್ರೆ ಅವ್ರ ಮನೆ ದುಡ್ಡು ಏನಾದ್ರು ಕೇಳ್ತೀವಾ? ಇಲ್ಲ ನನ್ ಕೊಡಿ, ಸಿದ್ದರಾಮಯ್ಯನ್ ಕೊಡಿ ಏನಾದ್ರು ಅಂತ ನಾವು ಕೇಳ್ತಾ ಇದೀವಾ? ನಾವು ಕೇಳ್ತಾ ಇದ್ದದ್ದು ರಾಜ್ಯದ ಬಡವ್ರಿಗೆ, ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಅನ್ಯಾಯ ಆಗಿರೋದಕ್ಕೆ ಸರಿ ಮಾಡಿ, ನೀರಿಗೆ, ನೀರಿನ ಬವಣೆಗೆ. ನಾವು ಸರ್ಕಾರದಲ್ಲಿ ಅಷ್ಟೋ ಇಷ್ಟೋ ನಮ್ಮ ಕೈಲಾದ ದುಡ್ಡು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ, ನೀರು ಬವಣೆ ಸೌದಿದ್ದೀವಿ, ಹುಲ್ ಕೊಟ್ಟಿದ್ದೀವಿ, ಗೋಶಾಲೆ ಕಟ್ಟಿದ್ದೀವಿ, ನಾವೇನೋ ಮಾಡಿದ್ದೀವಿ. ಈಗ ಲೆಕ್ಕ ಹಾಕೊಂಡ್ರೆ ಇನ್ನೂ ಡಬಲ್ ಇದೆ. ಐವತ್ತು ಸಾವಿರ ಕೊಟ್ಟ ಮೇಲೆ ನಮಗೆ ಲಾಸ್ ಇದೆ. ಆದ್ರೂ ಕೂಡ ನಾವು ಮಾಡ್ತಾ ಇದೀವಿ. ನಮ್ಗೆ ಯಾರು ಸಿದ್ದರಾಮಯ್ಯನವ್ರಿಗೂ ಭಿಕ್ಷೆ ಬೇಡ, ಕರ್ನಾಟಕ ರಾಜ್ಯಕ್ಕೂ ಭಿಕ್ಷೆ ಬೇಡ. ನಮ್ಮ.